ಈ ಹೊಸಕೋಟೆ ಬಸ್ಗಳಂತೂ ಈ ಗೌರ್ಮೆಂಟ್ ಬಸ್ ಆದ್ಮೇಲೆ ಪ್ರೈವೇಟ್ ಬಸ್ಗಳು ಬರೋದೇ ಬಿಟ್ಬಿಟ್ಟ ಬಿಡ.
ಒಳಗೊಳ್ಳೆ ಕಟ್ಟೆ ಹತ್ರ ಭಯ ಗುರುಗಳೇ.
ಹೌದಾ?
ಹಾ.
ನೋಡೋ, ಹೆಂಗೋ ಬೇರೆ ಊರು ಬಂದ್ಬಿಟ್ಟಿದ್ದೀವಿ, ನಾವು ಮಾಡ್ಬೇಕಾದ ಒಂದೇ ಕಣ್ಲ.
ಹಾ.
ನನ್ನನ್ನ ದೊಡ್ಡ ಗುರುಗಳು ಬಂದಿದ್ದಾರೆ yn ಹೊಸಕೋಟೆಗೆ, ಗುಜರಾತ್ ಸ್ವಾಮಿ ಅವರು ಬಂದವ್ರೆ. ಈ ದೂರೇ ಗುಂಡತಾಗಿ ಮಠ ಮಾಡ್ಕೊಂಡಿದ್ದಾರೆ. ನಮ್ಮ ಸ್ವಾಮಿಗಳಿಗೂ ದೊಡ್ಡ ಬೇರಾದ, ಆದ್ರಿಂದ ಮಕ್ಕಳು ಕೊಡ್ತಾರ. ನೀವು ನಮ್ಮ ಗುರುಗಳ ಹತ್ರ ಬಂದು ಅವರ ಒಂದು ಇದನ್ನು ತೆಗೆದುಕೊಂಡು, ಪ್ರಸಾದವನ್ನು ತೆಗೆದುಕೊಂಡು, ಮಕ್ಕಳಾದ್ರೆ ಅವರಿಗೆ ಮಕ್ಕಳು, ಹುಡುಗಿ ಇದ್ದವರಿಗೆ ಗಂಡು ಮಗ, ಗಂಡಿದ್ದವರಿಗೆ ಹುಡುಗಿ, ಎಲ್ಲರನ್ನು ಹುಡುಕಿ ಅವರು ಹುಡುಕಿಸಿ ಕೊಡ್ತಾರ ಅಂತ ಪ್ರಚಾರ ಮಾಡ್ಬೇಕಣ್ಣ.
ಹೌದು ಗುರುಗಳೇ.
ಈಗ ಗುರುಗಳೇ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಹೊಸಕೋಟೆ ನೋಡಲಿಕ್ಕ ಸ್ವಾಮಿ ದೇವ. ದೇವ ಹೊಸಕೋಟೆ ನೋಡಲಿಕ್ಕ ಸ್ವಾಮಿ ದೇವ ಎಂದು ಸೇವೆ ಮಾಡಲಿಕ್ಕ. ನಾವು ಹೊಸಕೋಟೆಗೆ ಯಾಕೆ ಬಂದ್ವಿ ಅಂದಪ್ಪ? ಆ ಶಿವ ಬೆಟ್ಟದ ಮೇಲೆ ಯಾಕಪ್ಪ ಕೂತ ಅಂದ್ರೆ,
ಯಾಕಪ್ಪ ಕೂತಿದ್ದಾನೆ?
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಮಕ್ಕಳ ಬಲ ಕೊಡೋದಿಕ್ಕ ಸ್ವಾಮಿ ದೇವ ಎಂದು ನಾವು ನೋಡಲಿಕ್ಕ.
ಗುರುಗಳೇ,
ಒಂದು ಶಿಷ್ಯ,
ಇವತ್ತು ಮಂಗಳವಾರ, ಹೊಸಕೋಟೆಯಲ್ಲಿ ಸಂತೆ, ತುಂಬಾ ಜನ ಬರ್ತಾರೆ.
ಊನೋ ದೊಡ್ಡ ದೊಡ್ಡ ಪಟ್ಲ ಮರಿಗಳು ಅವೆಲ್ಲ ಬಂದಿರ್ತಾವ.
ಹಾ.
ಒಳ್ಳೊಳ್ಳೆ ಓತನ್ ಕರ್ರಿ, ಆ ಕರ್ರಿ, ಈ ಕರ್ರಿ ಅಂತ ನೋಡ್ಬೇಡ. ಚೆನ್ನಾಗಿರೋ ಮಕ್ಕಳಾಗದಿರೋ ಅಯ್ಯೋ ಕರ್ಕೊಂಬಾರ. ಮಕ್ಕಳ ಬಲವನ್ನ ಕೊಟ್ಟು ನಾವು ಕಣ್ಕರಿಸಿ ಇದು ಬದನ್ನೆಲ್ಲ ಎತ್ತಾಕೊಂಡು ಓಡೋಗೋಣ ಕಣ್ಲ.
ಗುರುಗಳೇ, ನೀವು ಈಗ ಆಶ್ರಮಕ್ಕೆ ಹೋಗಿ ರೆಸ್ಟ್ ಮಾಡಿ. ನಾನು ಈ ಪಾಪ್ಲೆಟ್ ಹಂಚಿ ಒಳ್ಳೊಳ್ಳೆ ಕಸ್ಟಮರ್ನ ನಮ್ಮ ಆಶ್ರಮಕ್ಕೆ ಎತ್ತಾಕೊಂಬರ್ತೀನಿ, ನೀವು ನಡೀರಿ.
ಅಲ್ಲಿರೋರೊಬ್ರು ಶಿಷ್ಯರು ಮಾಡ್ಕ, ಇಲ್ಲಿರೋರೊಬ್ರು ಶಿಷ್ಯರು ಮಾಡ್ಕ, ಇಲ್ಲಿ ನನ್ನ ಜಮೀನು ಶಿಷ್ಯರು ಮಾಡ್ಕ, ಇವನ್ನೆಲ್ಲ ಸೇರ್ಸ್ಕೊಂಡು ನಮ್ಮ ಮಠಕ್ಕೆ.
ಹಾ. ಹಾ. ಶಾನಿ ಭಾಗ್ಯ, ಮಕ್ಕಳ ಭಾಗ್ಯ, ಅನ್ನ ಭಾಗ್ಯ.
ಮಕ್ಕಳಿಲ್ಲ ಅವ್ರಿಗೆ ಮಕ್ಕಳು, ಮನೆ ಇಲ್ದವ್ರಿಗೆ ಮನೆ, ಸೈಟ್ ಬೇಕಾದ್ರೆ ಸೈಟು. ಬನ್ರಪ್ಪ ಬನ್ರಿ, ತಗೊಳ್ಳಿ ಪಾಂಪ್ಲೆಟ್. ಅಣ್ಣ ತಗೊಳ್ಳಿ, ಅಕ್ಕ ತಗೊಳ್ಳಿ, ತಗೊಳ್ಳಿ ಪಾಂಪ್ಲೆಟ್.
ಏನ್ರಿ ಅಪ್ಪದು ಎಂಟ್ರ ಬಿಲ್?
ಏನ್?
ಅಮ್ಮ, ಎಂಟ್ರು ಬಿಲ್ ಅಲ್ಲ, ಹ್ಯಾಂಡ್ ಬಿಲ್, ಹ್ಯಾಂಡ್ ಬಿಲ್.
ಯಾವ್ದೋ ಎಂಡ ಬಿಲ್ ಅಂತ.
ಅದೇನೋ ಕೇಳ್ಕೊಳ್ಳ ನೋಡೋಣ ಸ್ವಲ್ಪ.
ಆಯ್, ದಾರಿ ಮೇಲೆ ನಿಂತ್ಕೊಂಡು ಕೇಳ್ಕಂದ್ರ ನಾನ್ ಕೇಳ್ಕೊಬೇಕ? ಏನೋ ಕೇಳ್ಬೇಕಂತ ಹೊರಂಗ್ ಹೆಂಗ್ ಕೇಳಕ್ಕಾಗುತ್ತ?
ಕೇಳೋದು ಅದೇನು ಹೇಳ್ತಾರೆ ಕೇಳು.
ದಾರಿಗೆ ಹೆಂಗ್ ಕೇಳಕ್ಕಾಗ?
ಈ ರೋಡಲ್ಲಿ ಈ ರೇಂಜಲ್ಲಿ ಹೊಡೆದಾಡ್ತಾರಂದ್ರೆ ಗ್ಯಾರಂಟಿ ಮಕ್ಕಳಾಗಿರಂಗಿಲ್ಲ, ಗ್ಯಾರಂಟಿ ಇಲ್ಲ.
ಅದಲ್ಲೇ.
ಭಕ್ತ, ನಿನ್ನ ಹೆಸರೇನಪ್ಪ?
ಬುದ್ಧರ, ನನ್ನ ಹೆಸರು ಮರಿಯಪ್ಪ ರೀ, ಮರಿಯಪ್ಪ.
ಹಾ, ಸಂತೋಷ, ವೆರಿ ಗುಡ್.
ಹೌದು.
ನಿಮ್ಮ ಹೆಸರು? ಇವ್ರ ಹೆಸರೇನಪ್ಪ?
ಅಲ್ಲ ರೀ ಸ್ವಾಮಿಯರೇ, ಕಾರೇ ಇಲ್ಲ ಕಟ್ಟದೇ ಇಲ್ಲ, ಇವಾಗ ಯಾಕ್ರಿ ಹೆಂಡತಿ ಹೆಸರು?
ಮಾನ್ಗೇಳಿ ಅವ್ರ ರೇಟ್ ಕೇಳ್ತಾರೆ, ಹೇಳ ಬರ್ರೆ ಬರ್ರೆ.
ಅಲ್ಲೇ ನನಗೆ ನನಗೆ ಏ ನಾನೇ ಸೀರೆ ತಂದ್ಕೊಡೋದು. ಹೆಂಡತಿ ಹೆಸರು ಕೇಳ್ಕೊಳ್ಳೋದು ಆಚೆ ಆಗತ್ತಲ್ಲ ನನಗೆ.
ಬಹಳ ಕಷ್ಟ ಐತೆ ಬಿಡಿ, ಇದಕ್ಕೆ ಬಹಳ ಕಷ್ಟ.
ಅಲ್ಲ, ಅವ್ರಿಗೆ ಕೇಳಿದ್ರೆ ಏನ್ ಕೇಳ್ತದ್ರ? ಹೆಸರು ಕೇಳ್ತಿರೋದು.
ಹೌದು.
ಅಯ್ಯ ನಿನ್ನ, ನೀನೇನ್ ಮೂಲೆ ಕೂತ್ಕೊಂಡು ಮಣ್ಣು ಮುಗ್ತಿದ್ದೆ ಅನ್ಕೊಳ್ಳಿ, ಖಾಲಿ ಕಟ್ಟಕಂತಿದ್ದೆ. ಅವ್ರು ಏನ್ ಕೇಳ್ತಾರ, ನೀನೇನ್ ಹೇಳ್ತೀವಿ, ಒಟ್ಟು ಹೇಳ್ಬರ್ರೆ.
ಎಲ್ಲ
ಅಪರೇ ಅಪರೇ, ನನ್ನ ಹೆಸರು ಮಾಳವರ್ರಿ.
ಮಾಡವ್ವ
ಊರಿ
ನೋಡು, ಹೆಸರಲ್ಲೇ ಲವ್ ಐತೆ, ಮಾಡವ್ವ.
ಕೂದ್ಲು ಸುತ್ತದವು.
Super super. Malavva, ನಿನಗೇನು ಬೇಕವ್ವ?
ಸ್ವಾಮಿ, ಮಕ್ಕಳು ಬೇಕ.
ನನ್ನ ಕೈ ಆಗೋದು ಇಲ್ಲ, ನಾ ಬರೋದು ಇಲ್ಲ.
ಬರ್ತಾನ ಬರ್ತಾನ.
ಶಬಾಷ್, ಸರಿಯಪ್ಪ, ನಿನ್ ಕೆಲ್ಸ ಆಯ್ತು ಬಿಡಿ.
ನನ್ನ ಕೆಲಸ ಯಾವಾಗಾಯ್ತು ಬುದ್ಧಿಯವರ? ಅಷ್ಟು ಬೇಗ?
ಇಲ್ಲಿ ನೋಡಿಲಿ, ಫುಲ್ ಕರೆಂಟ್ ಐತ,
ಕರೆಂಟ್ ಐತಿ ಕುಕ್ಕುತ್ತ ಆಮೇಲೆ
down full, battery full down. ಕಷ್ಟ.
ವೈರ್ ಸಿಗಿಸಿದ್ರೆ ಕರೆಂಟ್ ಹತ್ಕೊಂಡ್.
ಮರೆಯಪ್ಪ, ನಾಳೆ ಭಾನುವಾರ
ಹಾ ಸಮಯ
ಅಮಾವಾಸ್ಯೆ ಬೇರೆ.
ಹಾ ಓಕೆ.
ನೀನು ಕೆಲಸ ಮಾಡು,
ಹಾ
ಕೆಲಸ ಮಾಡಿ ಮಾಡಿ ಕೂದಲು ಗಂಗಾಗಿರೋದು.
ಬಹಳ ಕಷ್ಟ ಕೆಲಸ, ಕಷ್ಟ ನೀನು ಬಹಳ ಕಷ್ಟ ಐತೆ.
ಏ ಬಾರಿ ಬಾರಿ ಬೆವರು ಸುರಿಸ್ತಾರೆ. ಚ ಚ ಚ ಚ ಚ ಚ.
ನಾಳೆ ಭಾನುವಾರ ಆಗಿರೋದ್ರಿಂದ ಒಳ್ಳೆ ಮುಹೂರ್ತ ಐತೆ.
ಹಾ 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 ಹಾ.
ನಿಮ್ ಹೆಂಡ್ರ ಕರ್ಕೊಂಡು ನಮ್ಮ ಮಠಕ್ಕೆ ಬಂದ್ಬಿಡು. ಏನಂತ ಹೇಳು, ದಕ್ಷಿಣೆ. ಆಮೇಲೆ 2000 ರೂಪಾಯಿ ಬ್ಯಾನ್ ಆಗತ್ತಲ್ಲ ಅಂತಂದ್ಬಿಟ್ಟು ಹೊಸ ನೋಟ್
ಓ
ಓ
ಹೇಳ್ತಾರಮ್ಮ.
ಆಯ್ತು ಬುಧಾರ, ಆಯ್ತು ಬುಧಾರ.
ಹಾ,
ಹಾ, ಇನ್ನೇನು ಹೇಳ್ರಿ?
ಫ್ರೂಟ್ಸು, ದಕ್ಷಿಣೆ, ಎಲೆ ಅಡಿಕೆ, ತತ್ತಿ,
ಹಾ ಓಹೋ ಹಾ ಹಾ ಹೊಟ್ಟೆನಾ?
ಮೊಟ್ಟೆ ಎಲ್ಲ ಕಣೋ, ಊದುಬತ್ತಿ ಊದುಬತ್ತಿ
ಮತ್ತೆ? ಓಹೋ ಆಯ್ತು.
ಬತ್ತಿ ಮೂರ್ ಬತ್ತಿ, ಊದ್ ಬತ್ತಿ ಮೂರ್ ಬತ್ತಿ ಅಂದಿದ್ದೇವ್ರು.
ತಂದ್ರೆ ನಿನಗೆ ನಮ್ಮ
ಹಾ
ಊದ್ ಬತ್ತಿ ನಾನು ಮೂರ್ ಬತ್ತಿ
ಸ್ವಾಮಿಗಳು
ಹಾ
ಅನ್ಕೊಂಡೆ.
ಮಕ್ಕಳ ಫಲ ಕೊಟ್ಟು ಕಳಿಸ್ತಾರೆ ನೋಡಪ್ಪ.
ಹಾ. ಹಂಗಾದ್ರೆ ಇಷ್ಟೆಲ್ಲ ತಗೊಂಡ್ ಬಂದ್ರೆ ಕೊಟ್ಟು ಕಳಿಸ್ತಾರಂತೆ ಮಕ್ಕಳನ್ನ.
ಏನ್ ಹೌದೇನ?
ಓಹ್, ಬಾರಿ ಬುದ್ಧರ ಇದಾರೆ.
ಅಲ್ಲ ಬಿಡು, ಕೊಟ್ರು ಕೊಡ್ಬೋದೇನೋ. ಒಟ್ಟು ಮಕ್ಕಳು ಆದ್ರ ಸಾಕು, ಮಕ್ಕಳು ಆಗ್ತಾವಲ್ಲ ಏನ್ರಿ ಸ್ವಾಮಿ?
ಆಗ್ತವೆ ಅಂದ್ರೆ ಓಹ್ ಬರೇ ನಾಚಿಕೆ ಮಾಡ್ತಿದ್ಯಲ್ಲ.
ನೋಡಮ್ಮ, ಚಿ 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 ಕೊಡೋರು ನಾವಲ್ಲಮ್ಮ, ನಮ್ಮ ಮಠದಾಗೆ ದೊಡ್ಡ ಸ್ವಾಮಿಗಳವ್ರೆ, ದೊಡ್ಡ ಸ್ವಾಮಿಗಳು.
ಯಾರ್ರಿ? ಓಹೋ
ಸದ್ದು ಕಮ್ಮಿ, ಮುದ್ದು ಜಾಸ್ತಿ.
ಹೌದೇನ್ರಿ?
ಹೇಳಿ ಸ್ವಾಮಿ.
ಅಲ್ಲ, ನಿಮ್ ಸ್ವಾಮಿಯರು ಮಕ್ಕಳು ಆಗ್ಲಾರ್ದವ್ರಿಗೆಲ್ಲ ಮಕ್ಳು ಕೊಡ್ತಾರಂತ, ಹೌದೇನ್ರಿ?
ಮತ್ತಿನ್ನೇನಮ್ಮ,
ಖಂಡಿತ.
ಹಾ ಹಾ
ಮೊನ್ನೆ 50 ವರ್ಷ ಆಗಿತ್ತು ಅವ್ರಿಗೆ, ದುಬೈಯಿಂದ ಫ್ಲೈಟ್ ಹಾಕೊಂಡು ಬಂದಿದ್ರು.
50 ವರ್ಷ ಆದ್ಮೇಲೆ ದುಬೈಯಿಂದ ಫ್ಲೈಟ
ಹೌದಾ?
ಆ ಮಕ್ಕಳು ಬೇಕಂತ
ಬಂದ್ರೇನು?
ಹಾ.
ವಯಸ್ಸಿದ್ದಾಗ ಬರಕ್ಕಾಗಿಲ್ಲಲ್ಲ.
ಅವ್ರಿಗೆ ಒಂದೇ ಟೈಮಲ್ಲಿ 3 ಜನ ಮಕ್ಕಳು ಕೊಟ್ಟು ಕಳ್ಸವ್ರೆ. ಅಷ್ಟು ಫೇಮಸ್ ಅವರೇ, ಸಾಮಾನ್ಯದವ್ರೆ.
ಆ ನಿಮ್ಮ ಸ್ವಾಮಿಯರು ಮಕ್ಕಳು ಆಗ್ಲಾರ್ದ್ರಿಗೆ ಮಕ್ಕಳು ಕೊಡ್ತಾರಂದ್ರೆ ಸ್ವಾಮಿಯರ ಹತ್ರ ದೊಡ್ಡ ಬೇರೆ ಇರ್ಬೇಕು.
ಆ
ಆ ಬೇರು ಏಟ್ರ ಮಟ್ಟಿಗೆ ಕೆಲಸ ಮಾಡ್ತಿರ್ಬೇಕು.
ಏ
ಅವ್ವಾ, ನಿಮ್ ಸ್ವಾಮಿ ಬೇರೆ.
ಏ
ನಮಸ್ಕಾರ.
ಮುಚ್ಚಲ್ಲ ಬಾಯಿನ.
ತಿರ್ಗಾ ಮುಚ್ಕಿ ಅಂತಾನಲ್ಲ ನೀವು.
ಅಲ್ಲ ಇವಳು
ಬಂದಾಗ್ಲೆಲ್ಲ ಮುಚ್ಕಿ ಮುಚ್ಕಿ ಯೋ ಸರಿ ಮುಚ್ಕಿ ಮುಚ್ಕಿ ಹೇಳ್ರಿ ಕೆಲಸ ಆಗಲ್ಲ.
ಮುಚ್ಕಂತ ಕೆಲಸ ಆಗ್ತದ ಅಲ್ಲ ಅವ್ರ ತಾಗೆ ಸ್ವಾಮ್ತಾಗೆ ದೊಡ್ಡ ಸಾಮರ್ಥ್ಯಗೆ ಇಷ್ಟಿಷ್ಟಿಟ್ಟು ಬೇರು, ಇಷ್ಟಿಷ್ಟಿಷ್ಟು ಬಾಳೆಹಣ್ಣು.
ಅವ್ರ ತಗಲ್ಲ, ದೊಡ್ಡ ಸ್ವಾಮಿ ಹತ್ರ ದೊಡ್ಡ ಬೇರೆ ಐತಂತೆ. ಯಾರಿಗ್ ಗೊತ್ತು ಬೇರ್ ಬಿಟ್ಕೊಂಡ ಬಾಳೆಹಣ್ಣು.
ಹೋಗಿ ನೀನು ಇರೋದು ನೋಡ್ಕೊ ಬಂದಿದ್ದೀಯೇನೆ?
ಇಲ್ಲ ಸ್ವಾಮಿ.
ಎಲ್ಲ ಗೊತ್ತಿದ್ದಾಳೆ ಮುಂದೆ ಮುಂದೆ ಹೋಗಿ ನೋಡ್ದು ಮಾತಾಡ್ತೀಯಲ್ಲ ನೀನು. ಓಹೋ, ಎಲ್ಲ ಗೊತ್ತಿದ್ದು ನೋಡ್ಕೊ ಬಂದಿದ್ದೇನೆ ನೀನು.
ಅವರು ಬಾರು ಅದು ಹೋಗ್ತೀನಿ, ಯಾರಿಗ್ ಗೊತ್ತು
ಓಹೋ,
ಏನು ನೋಡು
ನೋಡ್ರಿ ಸ್ವಾಮಿ, ನಿಮ್ ಸ್ವಾಮಿ ಹತ್ರ ದೊಡ್ಡ ಬೇರೆ ಐತಂತೆ ನೋಡಿ. ಏನ್ ಕೇಳ್ತಾರೆ ನಾರ್ಬೇಡ ಅಂತ ತೋರ್ಸ್ ನೋಡ್ತೀವಿ ನಾವು.
ಮರಿಯ, ನಿನಗೆ ಮಕ್ಕಳು ಬೇಕಾ ಬೇಡವಾ?
ಹಾ ಹಾ ಬೇಡ ಬೇಡ, ಬೇಕು ಬೇಕು.
ಬೇಕಲ್ಲ.
ಹೌದು
ಯಾರು ಮಾಡಿದ್ರೆ ನಿನ್ ಬೇಕಾಗಿರೋದು ಮಕ್ಕಳಲ್ಲ.
ಹೌದು ಸ್ವಾಮಿ.
ನಾನು ಹೇಳ್ದಂಗೆ ಮಾಡು. ನಮ್ ಸ್ವಾಮಿಯವ್ರೇನು ಕಡಿಮೆ ಸ್ವಾಮಿಗಳು
ಆಯ್ತು, ಏನ್ ಹೇಳಿ?
ಏ ಬಾರಿ ಗಡ ಮಟ್ಟದ ಗುಡ್ಲಪ್ಪ ಸ್ವಾಮಿ.
ಅನ್ಕೊಂಡೇನು?
ಹೌದಾ?
ಅವರು ಹಿಮಾಲಯ ಪರ್ವತ ಅಲ್ವಾ, ಅಲ್ಲಿ 25 ವರ್ಷ.
ಹಾ ಹಾ ಹ್ಮ್ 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 ಹಾ ಆಹಾ
ನಮ್ ಕೋತ್ಕುಟ್ನಾಗೆ 30 ವರ್ಷ. ನಮ್ಮ ಇಲ್ಲಿ ದೂರಗುಂಡ್ಲಿದೆಯಲ್ಲ, ಅಲ್ಲಿ 4 ವರ್ಷ ಬರೀ ಪುಸ್ಕೋಟಿ ಇಟ್ಕೊಂಡು ತಪಸ್ ಮಾಡೋರ್ ಕಣು.
ಭಾರಿ ದೊಡ್ಡ ಸ್ವಾಮಿಯವರು ಹಿಮಾಲಯ ಪರ್ವತಕ್ಕೆ ಹೋಗಿದ್ರು. ಅದಕ್ಕೆ ಬೇರ್ ಬಿಟ್ಕೊಂಡ್ರದು.
ಹ್ಮ್
ಬಹಳ ದೊಡ್ಡ ಬೇರೆ ಅವ್ರ ಹತ್ರ.
ಹಾ
ಒಬ್ಬೊಬ್ಬ ಎಲ್ಲ ಶೀಳ್ಕೊಂಬಿಟ್ಟವ ಕೆಳಗೆ.
ಅದನ್ನ ಅಯ್ಯೋ ಅದೆಲ್ಲ ಸೀಳಿ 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 ಅವ್ರಿಗೆಲ್ಲ ಮಕ್ಕಳ ಬಗ್ಗೆ ಕೊಟ್ಟು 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 ಚೆನ್ನಾಗಾಗವ್ರು.
ಸ್ವಾಮಿ ಸ್ವಾಮಿ ಬಂದ್ರಿಗೆಲ್ಲ ಮಕ್ಳ ಬಗ್ಗೆ ಕೊಟ್ರೆ ಸತ್ತು ಇರೋ ಸ್ವಾಮಿ. ಅಲ್ಪ ಸ್ವಲ್ಪ ರಸ ಇದ್ರನೆ ಮಕ್ಳ ಫಲ.
ಅದಕ್ಕೆ ಫೈನಲ್ ಟಚ್ ಗುರುಗಳು, ನೀವು ಬಂದ್ರೆ ನಿಮ್ಗೆ ಲಾಸ್ಟ್ ಬೀಜ ನಿಮ್ದೆ.
ನೋಡು,
ಸರಿ ಮರಿಯಪ್ಪ, ನಾನು ಬರ್ತೀನಿ ನಾಳೆ.
ಹಾ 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 ಹಾ
ವಾರ ವಾರ ಅಮಾವಾಸ್ಯೆ, ಹಳೆ 2000 ರೂಪಾಯಿ ಅಲ್ಲ, 500 ರೂಪಾಯಿ ಫ್ರೆಶ್ ನೋಟ್ಗಳು ತಗೊಂಡು.
ಹಾ
ಮೊನ್ನೆ ಬಾಗಿ ಅದೇ ನಮ್ ಸಿದ್ದರಾಮಯ್ಯ ಆಗ್ತದಲ್ಲ, ಅದೇ ನಾನ್ ಕೊಡದಲ್ ಬಿಡ.
ಹಾ ಹಾ ಬುದ್ಧಿರ ನಿಮ್ಮ ಮಠ ಎಲ್ಲಿ ಬುದ್ಧಿ?
ಸರಿಯಪ್ಪ,
ನಿಮ್ಮ ಮಠ?
ಅಡ್ರೆಸ್ ಹೇಳ್ತೀನಿ ಬಾ.
ಹಾ ಹಾ
ಅಲ್ಲಿ ಸಂತೂರ್ ಆಗ್ಲಿದೆಯಲ್ಲ, ಸಂತೂರ್ ಆಗ್ಲಿ ಅಲ್ಲಿ ಡೌನ್ ಹಂಗೆ ಬಂದ್ಬಿಡು.
ಹೌದು. ಹಾ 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 ಹಾ
ಈಗ ಮಕ್ಳು ಕೊಡ್ತಾರಲ್ಲ, ಎಷ್ಟ್ ಕೇಳ್ಬೇಕಂತಿದೀಯ? ಅಲ್ಲಿ ಕೇಳ, ಎಷ್ಟ್ ಕೇಳ.
ಹಾ ಎಲ್ಲಿ ಅಡ್ರೆಸ್ ಹೇಳಿ ಸ್ವಾಮಿ. ಅದಾಯ್ತು, ಆಮೇಲೆ ಆದ್ರೆ ಆಮೇಲೆ ಮಾತಾಡ್ತೇನೆ. ಫಸ್ಟ್ ಇವ್ನು ಕಳ್ಸಾನೆ, ಇವ್ನು ಕಳ್ಸಾನೆ, ಆಮೇಲೆ ಒಂದು ಒಂದು ನಿಮಿಷ, ಒಂದು ನಿಮಿಷ.
ಬಲ್ಲ
ಎಲ್ಲಿದೆ ಹೇಳ್ರಿ ನಿಮ್ಮ ಅಡ್ರೆಸ್?
ಅಲ್ಲಿ ಉದಯಪುರ ಕೂಡ ಐತಲ್ಲ, ಅಲ್ಲಿ ರೈಟ್ ತಗ.
ಹಾ ಹಾ
ಏ ಕುಂಟೆ ಕೂಡ ಹೋಗ್ಬೇಡು, ಬೆಳಗ್ಗೆ ಪಾತ್ರೆ ತೊಳಿತಾ ಇರ್ತಾರೆ ಗಂಡು ಮಕ್ಕಳೆಲ್ಲ.
ಅಂದ್ರೆ ಇದು ಹಾ ಹೇಳಿ ಹೇಳಿ.
ಹಂಗೆ ಮುಂದಕ್ಕೆ ಬಂದ್ರೆ ಸಿದ್ದಾಪುರದ ಮೇಲೆ ರೈಟ್ ತಗೋ.
ಹಾ ಆಯ್ತು ಸ್ವಾಮಿ.
ಆರ್ಚ್ ಕೇಳಿದ್ರೆ ಮೇಲೆ ಎರಡು ಅಲ್ಲಾಡ್ತಾ ಇರುತ್ತೆ,
ಹಾ ಹಾ
ಯಾತ್ರವು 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 ಯಾತ್ರವು
ಕೆಳಗಡೆ ಒಂದು ನೇತಾಡ್ತಾ ಇರುತ್ತೆ.
ಯಾತ್ರ ಸ್ವಾಮಿ?
ಅಲ್ಲಾಡದೆ ಎರಡು ಅಲ್ಲಾಡೋದು ಯಾತ್ರವು ಯಾತ್ರವು ಎರಡು ಅಲ್ಲಾಡೋದು ಯಾತ್ರವು ನಮಗೆ ಗೊತ್ತಾಗಲ್ಲ.
ಯಾತ್ರವ?
ಬಾಳವಾ
ಯಾರು ಸ್ವಾಮಿ
ಅಲ್ಲಾಡದಂದ್ರೆ ಗಂಟೆನವಾ ಗಂಟೆ.
ಹಂಗೆ ನೀವು ಹೇಳ್ಬೇಕು ಸ್ವಾಮಿ. ಅಲ್ಲ ಅಲ್ಲಾಡ್ತೇವೆ ಎರಡು ಅಂದ್ರೆ ನಾವ್ ಏನ್ ತಿಳ್ಕೊಬೇಕು? ನಮ್ ಭಾಷೆ ಬಾರಿ ಬರೆಯೋದು ಪಲ್ಲಾಡವು. ಎರಡು ಸ್ವಾಮಿ, ಎರಡು ಸ್ವಾಮಿ,
ಮರಿಯಾ ಗೊತ್ತಿಯಲ್ಲ,
ಸ್ವಾಮಿ ಮಂಚಿಗಳು.
ಬರ್ತೀನಿ ಬರ್ತೀನಿ.
ಮಕ್ಕಳ ಭಾಗ್ಯ, ಶಾದಿ ಭಾಗ್ಯ, ನರದವ್ರ ಭಾಗ್ಯ, ಚೈತ್ರಸ್ ಕನ್ನಡ.
ಹಾ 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 ಹಾ
ಯಾರಿಗೆ ಏನ್ ಬೇಕಾದ್ರು ನಮ್ಮ ಮಠಕ್ಕೆ ಬನ್ನಿ.
ಹಾ
ಬನ್ರಪ್ಪ ಬನ್ನಿ, ಬನ್ರವೋ ಬನ್ನಿ, ಬನ್ರಪ್ಪ ಬನ್ನಿ.
ಏ ಮಾಡ ಒಟ್ಟಿನಾಗ ಯಾರೋ ಒಳ್ಳೆ ಸ್ವಾಮಿಗಳು ಬಂದಾರೆ, ನನಗೆ ಒಂದ್ ಗಂಡು ಮಗ ಆದ್ರೆ ಸಾಕು ಮಾಡಲ್ಲ.
ಏನ್ ಅಡ್ಡಾಡಿ ಅಡ್ಡಾಡಿ ಮನುಷ್ಯ ಅದೆಯೋ?
ಏ ಹೇಳಲೆ
ಈ ವರ್ಷ ಆಗೈತೆ ಮಕ್ಳಾಗ್ದಂಗೆ. ಕೇಳೋ ಕೈಲಿ ಒಂದ್ ಐದು ಕೇಳ್ಬೇಕು, ಒಂದು ನಾಲ್ಕು ಗಂಡು ಒಂದ್ ಹೆಣ್ಣು.
ಅಲ್ಲೋ ಅಕ್ಕರೆ ನೀವೇ ಹೇಳ್ರ ಅಕ್ಕರೆ, ಈ ದುಬಾರ್ ಕಾಲದಾಗ ಐದ್ ಜನನ್ನ ಸಾಕಾಗುತ್ತೆ ಹೇಳಕ ಹೇಳಕ. ಇವಳಿಗೆ ತಲೆಗೆ ಕಟ್ಟದೆ. ಯಾಕೆ ನಿನ್ಗೆ ಐದ್ ಮಕ್ಕಳು?
ಒಂದು ಹೆಣ್ಣು ನಾಲ್ಕು ಗಂಡು.
ಯಾಕಮ್ಮ?
ಯಾಕಪ್ಪ ಅಂದ್ರೆ ನಾಳೆ ನೀನ್ ಸತ್ತಾಗ ವರಕ್ಕ ನಾಲ್ಕು, ಲಾಭ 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 ಹೊಯ್ಕೆಳಕ್ ಒಂದು.
ಓಹ್, ಆ ಹ್ಮ್, ಹೌದು.
ರಿಯಲಿ? ನಮ್ಮ ಅವ್ರಣಿಗೂ.
ಏ ಮಾಡ, ನಿಂದ ನಿಂದ ಬರಬರ ಐತೆ ರೀ.
ಏನ? ಯಾತ್ರದ? ಏನು? ನಿಂದು ಸರಿಯಾಗೈತೆ ಹೇಳು.
ಅಲ್ಲ ಅಲ್ಲ, ನಿನ್ನ ಐಡಿಯಾ ರೀ.
ಏನು?
ಯಾಕೆ ನಿಂಗೆಲ್ಲ ಅಪಾರ್ಥ ಮಾಡ್ಕೊಂತೀಯಲ್ಲ ನನ್ನನ್ನ?
ಅಪ್ಪ ಅರ್ಥ ಮಾಡ್ಕೊಳಲ್ಲ.
ಅಲ್ಲ, ಬರಬರ ಐತಿ. ಅರೆ, ಅಡಿಯಕ್ ನೀನ್ ಇದ್ದಾಗ ಮಕ್ಳು ಹುಡ್ಸೋ ನಂದೇನ್ ಹೋಗ್ಬೇಕಲ್ಲೇ?
<laughs>
ಮೆಲ್ಲಿಗೆ ಕಣ.
ಅಡಿತಾ ಇರು ನೀನು.
ಆಯ್ತು.
ಒಟ್ನಾಗೆ 12 ಜನ ಮಕ್ಕಳ ಅರ್ಧ ಬಿಟ್ಟು ಈ yn ಹೊಸಕೋಟೆಗೆ ಮಾಳವ್ವ ಮರಿಯಪ್ಪ ಕ್ರಿಕೆಟ್ ಟೀಮ್ನೇ ಕಟ್ಬಿಡೋಣ.
<laughs> ಬೇಸಾಯ ಮಾಡನ್ ಗಟ್ಟಿರ್ಬೇಕಾದ್ರೆ ಭೂಮಿದೇನಾಗಿತ್ತು?
ಆಯ್ತ್ರಿ,
ಹೆಂಗಾರ ಹೆಂಗಾರ ಬಿಟ್ಕ ಹೆಂಗಾರ ಬೆಳಕ ಆಯ್ತಾ?
ಆಯ್ತಲ್ಲ, ಹೋಗ್ಬಿಡೋಣ.
ಪ್ರಿಯತಮ.